Welcome my YouTube channel. ಉಂಟು ಮರ್ಯಾದೆ ಇಲ್ಲಿ ಡ್ರ್ಯಾಗನ್ ಫ್ರೂಟದ ಬೀಜ ನುಂಗದಿತ್ತೆ ಕೋಡೆ. ಒಂದು ಡ್ರೈ ಮಲ್ತು ದೀತೆ. ಇಸೆ ಪಾಡುಜು ಅಂತೆ ಸಮಯ ಬುಡ್ದುದೇ ಅಂತ ಪಾಡುವೆ ಪಂಡ ಇಸೆ ಬರ್ಸ ಜೋರು ಬರೋದುಂಟು.
ಇಸೆ ಪಾಂಡಲ ಕುಲಿ ಪೋಪುಂಡು.
ಒಂದ್ಸಲ ಪಾಡಿ ಪೂರ ಸೈತದೇ ಪೋಂಡು ಗಿಡ. ಬೊಕಂತೆ ಈ ಮೊಗುಲ್ಲ ದೊಂಕು ದೊಂಕು ಕೆರ್ದೆ ಪಾಡಿಯೆರ್.
ಇಂಚಿನ ನಾಲುಲ್ಲ ಪೂರ ಕೆರ್ದೆ ಪಾಂಡ್ ಗೊಬ್ಬು ಗೊಬ್ಬುದು ಆಯ್ತಲ್ಲ ಒಯ್ತದ ಗೊಬ್ಬುದು ಪೂರ ಕೆರ್ದೆ.
ಬಲೇಸೆ ಒಂಜಿ ಗುಜ್ಜ ಉಂಡು ಕುತ್ಪುಗ ಎಂಚ ಉಂಡು ತೂಕ ಒಯ್ತಲೆ. ಏರ್ ಬೋಡ ಅಂದ್ ಏನ ಮಿಯಾವ್ ಮಿಯಾವ್ ಎನ್ಪಿನಿ. ಬಲೇಸೆ ಗುಜ್ಜ ಕುತ್ಪುಗ.
ಪೂರ ತಿನ್. ಚಿಪಂಡ.
ಚೀಪಿಗ್ ಚಪ್ಪೆ ಬರ್ಸ ನೀರು ಹೋಗ್ತದೆ ನನಗೆ. ಈತ್ ಪಚ್ಚಿರಿ ಸಿಕ್ಕಂಡು ತಿನ್ನುತ್ತಾರೆ ಎಂಚುಂಡು ಚಿಪ್ಪೆಂಡದಲ್ಲ.
ಹ್ಮ್ ಚಿಪ್ಪೆ.
ಚಿಪ್ಪೆಂಡ.
ಹ್ಮ್ ಹನಿ ಲಕ್ಕ.
ಅಂಚನೆ ಎಂಕಲ್ನ ವಿಡಿಯೋನ ಏರ್ ಮಾತ ಫಸ್ಟ್ ಟೈಮ್ ತೂವೊಂದುಲ್ಲೆರ್ ಅಕುಲು ಮಾತ ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ಲೈಕ್ ಮಲ್ಪುಲೆ. ನನಗಾತ್ಲ ಎಂಕಲ್ ವಿಡಿಯೋ ಪಾಡೊಂದು ಒಂದು ಸಮಯ ಎಂಕ್ ಗ್ಯಾಪ್ ಕೊರಿಯೆ ಪಂಡ ಎನ್ನ ಮಗಲ್ ಅಜ್ಜಿಲಡಿತ್ತಲು ಎಂಕ್ ಎಡಿಟ್ ಮಲ್ಪೆರೆ ಪೂರ ಬರ್ಪುಜಿ, ಅದಕ್ಕೋಸ್ಕರ ಕಾಪುಡು ರಡ್ಡ್ ತಿಂಗಳು ಅಜ್ಜಿಲ್ಲ ಪೋದು ಕುಲ್ದುದು. ಎಂಕು ಯಾನ್ ವಿಡಿಯೋ ಮಲ್ಪುನು ಬೊಕ ಡಿಲೀಟ್ ಮಲ್ಪುನು. ನೆಟ್ಟ್ ನಾಲ್ ತೆತ್ತಿನೇನು ಬೇಯ್ಪದ್ ಗೆತೊಂದೆ ಭಾಗ ಮಲ್ತುದು ನೆಕ್ಕ್ ಪೂರ ಒಂಚೂರು ಮುಂಚಿದ ಪೊಡಿ ಪೂರ ಪಾಡ್ದುದು ದೀತೆ. ಎಸೆ ಕಡಲೆ ಹಿಟ್ಟುಗು ಒಂತೆ ಮುಂಚಿದ ಪೊಡಿಲ ಉಪ್ಪು ಪಾಡ್ದುದು ಮಿಕ್ಸ್ ಮಲ್ತ್ ದೀತೆ. ಅಂಚೆನೆ ಬಣಲೆಡ್ ಎಣ್ಣೆಲ ಕಾಯೆರೆ ದೀತೆ ಏನ್. ಇಸೆ ಒಂಜೊಂಜಿ ಭಾಗನು ಐಟ್ ಡಿಪ್ ಮಲ್ತುದು ಎಣ್ಣೆಡ್ ಬುಡ್ಕ.
ರೆಡಿ ಆಂಡಿಸೆ ಐತೆ ಒಂತೆ ಹಿಟ್ಟಿತ್ತನು ಐಕೆ ಒಂತೆ ನೀರುಳ್ಳಿ ಮೂರು ಪಾಡ್ದು ನೀರುಳ್ಳಿ ಬಜೆ ಮಲ್ತೆ.
ಅಮ್ಮ ಟೇಸ್ಟ್ ತುಪ್ಪರಿಸೆ. ಆಯ್ತು, ಚಟ್ನಿ ಪಡುತ್ತಮ್ಮ ಎಂಚೋಣ ನೀರುಳ್ಳಿ ಬಜೆ ಟೇಸ್ಟ್. ಸೊ ಗೈಸ್, ನಿಗಲ್ ಕಾಮೆಂಟ್ ಮಲ್ಪ್ಲೆ. ಸೊ
ಕ್ರಿಸ್ಪಿ ಅದನ್ನು.
ಸೊ ಗೈಸ್, ನಿಗಲ್ ಕಾಮೆಂಟ್ ಮಲ್ಪ್ಲೆ, ನಿಗಲೆಗ್ ಎಗ್ ಬೋಂಡ ಇಷ್ಟನಾ, ನೀರುಳ್ಳಿ ಬಜೆ ಇಷ್ಟನಾ, ಅಥವಾ ಬಿಸ್ಕುಟ್ ಅಂಬಡೆ ಇಷ್ಟನಾ, ಅಥವಾ
ಒಳ್ಳೆ ಬಜೆ.
ಪಾ ವಡ. ಗೈಸ್, ನಿಗಲೆಗ್ ಓ ಇಷ್ಟ ಪಂದ್ ಕಾಮೆಂಟ್ ಮಲ್ಪ್ಲೆ. ಎಗ್ ಬೋಂಡ ಇಷ್ಟನಾ, ನೀರುಳ್ಳಿ ಬಜೆ ಇಷ್ಟನಾ, ಬಿಸ್ಕುಟ್ ಅಂಬಡೆ ಇಷ್ಟನಾ, ಬಟಾಟೆ ಅಂಬಡೆ ಇಷ್ಟನಾ? ಎಂಕಂತೂ ಪೂರಲ ಇಷ್ಟ. ಅವು ನೀರುಳ್ಳಿ ಬಜೆ ಬೊಕ ಬಿಸ್ಕುಟ್ ಅಂಬಡೆನ ಫೇವ್ರೇಟ್. ಈ ಅಮ್ಮ ಕೇನ್ಗ ಅಮ್ಮ ಗೋ ಅಮ್ಮ ಫೇವ್ರೇಟ್.
ನಿಂಗೆ ಇಷ್ಟ ಬಿಸ್ಕುಟ್ ಅಂಬಡೆ ನನ್ನ ಫೇವ್ರೇಟ್.
ಸೇಮ್ ಎನ್ನಲ್ಲ ತಮ್ಮ ನಿಕ್ಕೋ ಇಷ್ಟ.
ಅಯ್ಯ ಪೂರಳ ಇಷ್ಟ.
ಎಂಕ್ ಎಗ್ ಬೋಂಡ
ತಿಂದ್ರೆ ಮಸ್ತ್ ಕಷ್ಟ.
ಎಂಕ್ ಎಗ್ ಬೋಂಡ ಆತ್ ಇಷ್ಟ ಇಜ್ಜಿ. ಎಗ್ ಸಾಂಬಾರ್ ಮಲ್ತನ ಓಕೆ, ಎಗ್ ಬಿರಿಯಾನಿ ಪೂರ ಓಕೆ. ನೀರುಳ್ಳಿ ನೀರುಳ್ಳಿ ಬಜ್ಜೆ ಫುಲ್ ಫೇವ್ರೇಟ್. ಬೊಕ ಬಿಸ್ಕುಟ್ ಅಂಬಡೆ ಎಲ್ಲ ಎಂಕ್ ಇಷ್ಟ.
ಹಪ್ಪಳ ತಿನ್ನಾಡು ಒಣಸು ಮಲ್ಪುಗ ಒಣಸು ತರಕಾರಿ ಬೆಂಡಿ ಸಾರ್ಲ ಹಪ್ಪಳಲ ಒಣಸು ಮಲ್ಪುಗ. ಅಂಚನೆ ಈ ವಿಡಿಯೋನ್ಲ ಯಾನ್ ಇಡೆಗ್ ಎಂಡ್ ಮಲ್ಪೆ. Thank you, bye.